ಮಲೆನಾಡಿನಲ್ಲಿ ಮಳೆ ಅಬ್ಬರಿಸಿ ಬೊಬ್ಬಿರಿತಿದೆ. ಕಳೆದ ಮೂರ್ನಾಲ್ಕು ದಿನಗಳಿಂದಲೂ ಕೂಡ ಎಡೆಬಿಡದೆ ಮಳೆ ಸುರಿತಿರುವಂಥದ್ದು. ಹಾಗಾಗಿ ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿದೆ. ಅದರಲ್ಲೂ ಕೂಡ ಕಾ ಶಾಲಾ ಕಾಲೇಜುಗಳಿಗೆ ಏನೊಂದಿಷ್ಟು ವಿದ್ಯಾರ್ಥಿಗಳು ಬರಬೇಕು ಅಂಥ ಸಮಯದಲ್ಲಿ ಅವರು ಪರದಾಡಿಕೊಂಡು ಬರಬೇಕಾದಂಥ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಸದ್ಯಕ್ಕೀಗ ಸ್ಕೂಲ್ಗಳಿಗೆ ರಜೆಯನ್ನು ಕೊಟ್ಟಿದ್ದಾರೆ. ಆದರೆ ಹಳ್ಳಿಗಳಿಂದ ನಗರ ಪ್ರದೇಶಗಳಿಗೆ, ಪಟ್ಟಣದಲ್ಲಿರುವಂಥ ಕಾಲೇಜುಗಳಿಗೆ ಬರುವಂಥ ವಿದ್ಯಾರ್ಥಿಗಳ ಪರಿಸ್ಥಿತಿ ತುಂಬ ಕೆಟ್ಟದಾಗಿರುವಂಥದ್ದು. ಅಂದರೆ ಅವ್ರು ಬರಬೇಕಾದ್ರೆ ತುಂಬ ಕ ಹರಸಾಹಸ ಪಟ್ಕೊಂಡು, ಯಾಕಂದರೆ ಹಳ್ಳವನ್ನು ದಾಟ್ಕೊಂಡು ಒಂದಷ್ಟು ರಸ್ತೆಗಳಲ್ಲಿ ಬರಬೇಕಾದ್ರೂ ಕೂಡ ಅಲ್ಲೂ ನೀರಿರುತ್ತೆ, ಬಸ್ಸು ಸಿಗೋದಿಲ್ಲ ಸರಿಯಾದ ಟೈಮಿಗೆ. ಅದನ್ನೆಲ್ಲವೂ ಕೂಡ ಒಂದಷ್ಟು ಸವಾಲುಗಳನ್ನು ಎದುರಿಸ್ಕೊಂಡು ನಗರ ಪ್ರದೇಶಗಳಲ್ಲಿ ಇರುವಂತಹ ಕಾಲೇಜುಗಳಿಗೆ ಬರಬೇಕಾಗುತ್ತೆ. ಹಾಗಾಗಿ ವಿದ್ಯಾರ್ಥಿಗಳು ಕೂಡ ಒಂದಷ್ಟು ನೋವನ್ನು ತೋಡ್ಕೊಳ್ತಿದ್ದಾರೆ. ಯಾಕೆ ನಮ್ಮನ್ನು ಈ ರೀತಿಯಾಗಿ ಕಾಲೇಜು ವಿದ್ಯಾರ್ಥಿಗಳಿಗೆ ಇಷ್ಟು ಮಳೆ ಬಂದರೂ ಕೂಡ ರಜೆಯನ್ನು ಕೊಡ್ತೇ ಇಲ್ಲ? ಯಾಕೆಂತ ಹೇಳಿದರೆ ಮಳೆ ಹೈಸ್ಕೂಲು ವಿದ್ಯಾರ್ಥಿಗಳಿಗೂ ಅಥವಾ ಮಿಡ್ಲ್ ಸ್ಕೂಲ್ ವಿದ್ಯಾರ್ಥಿಗಳಿಗೆ ಒಂದು ರೀತಿಯಾಗಿ ಮಳೆ ಬರುತ್ತಾ, ಅಥವಾ ಕಾಲೇಜು ವಿದ್ಯಾರ್ಥಿಗಳಿಗೂ ಬೇರೆ ರೀತಿಯಾಗಿ ಮಳೆ ಬರುತ್ತಾ? ನಾವು ಕೂಡ ಅದೇ ಮಳೆಯಲ್ಲಿ ನೆಂದ್ಕೊಂಡು ಓಡಾಡಿಕೊಂಡು ಬರಬೇಕಲ್ಲ ಅನ್ನೋಂಥ ಪ್ರಶ್ನೆಯನ್ನು ಈಗ ನನ್ನ ನಮ್ಮ ಮುಂದೆ ಇಡ್ತಿರುವಂಥದ್ದು. ಒಂದಷ್ಟು ಜನ ವಿದ್ಯಾರ್ಥಿಗಳು ಇದ್ದಾರೆ, ಈ ಕುರಿತು ಅವ್ರನ್ನೇ ಮಾತಾಡಿಸ್ತೀನಿ. ಹೇಳಿ, ಯಾವ ರೀತಿಯಾಗಿ ಇಲ್ಲಿ ಮಳೆ ಬರ್ತಿದೆ, ನಿಮಗೆ ಈಗ ರಜೆ ಕೊಡದೇ ಇರೋದು ಸಮಸ್ಯೆ ಆಗಿದೆಯಾ ಅನ್ನುವಂಥದ್ದು?
ನಮ್ಮೂರು ಆಲ್ದೂರು ಅಂತ. ಆಲ್ದೂರಿಂದ ಆಂಗ್ಲ ಅಂತ ಬರಬೇಕು. ನಾವಲ್ಲಿ ಒಂದು ಕಿಲೋಮೀಟ್ರ್ ಆಗುತ್ತೆ ಬರಬೇಕಾದ್ರೆ. ಬಸ್ ಕ್ಯಾಚ್ ಮಾಡಬೇಕು ಅಂತಂದರೆ ಅಲ್ಲಿ ಒಂದೇ ಎಂಟು ಗಂಟೆಗೆ ಬಸ್ ಇರೋದು. ನಮಗೆ ಇಲ್ಲಿ ಒಂಬತ್ತು ಗಂಟೆಗೆ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಒಂದು ಬರಬೇಕು ಅಂದರೆ ಮರ ಬಿದ್ದರೆ ಅವರು ಸ್ಟಾಪೇ ಕೊಡಲ್ಲ, ಸುಮ್ಮನೆ ಹೋಗ್ತಾರೆ. ಅದಕ್ಕೆ ಈಗ ಮಳೆ, ಈಗ ಹೈಸ್ಕೂಲ್ ಅವ್ರಿಗೂ ಅದೇ ಬಸ್ಸಲ್ಲೇ ಬರ್ತಾರೆ, ಅವ್ರಿಗೆ ರಜೆ ಕೊಡ್ತವ್ರೆ. ನಮಗೆ ಕಾಲೇಜವರು ನಾವೇ ಅಂತಂದರೆ ಹೈಸ್ಕೂಲ್ ಏನು ಒಂದು ವರ್ಷ ಸಣ್ಣವ್ರು ಅಷ್ಟೇ ಟೆಂತ್ ಅವರು. ನಾವೇನು ಇವಾಗ ಸ್ಟಾರ್ಟ್ ಮಾಡಿದ್ದೀವಿ ಅಂತಂದರೆ ಅವ್ರಿಗೆ ರಜೆ ಕೊಟ್ಬಿಟ್ಟು ನಮಗೇನಕ್ಕೆ ರಜೆ ಕೊಡ್ತಾಯಿಲ್ಲ? ಕೊಡೋಂಗಿದ್ರೆ ಎಲ್ಲರಿಗೂ ರಜೆ ಕೊಡಬೇಕಲ್ವ? ಇನ್ನೇ ನಾವು ಒಂದು ವರ್ಷ ದೊಡ್ಡವರು ಅವ್ರಿಗಿಂತ. ನಾವು ಬಸ್ಸಲ್ಲೇ ಬರ್ತೀವಿ, ಅವ್ರಿಗಿನ್ನ ಸ್ಕೂಲಿಂದ ಬಸ್ಗಳೆಲ್ಲ ಬಿಡ್ತಾರೆ, ಆ ಸ್ಕೂಲ್ ಬಸ್ ಇರುತ್ತೆ. ನಾವಾದರೆ ಗೌರ್ಮೆಂಟ್ ಬಸ್ಸಲ್ಲಿ ಬರೋದು. ನಮಗೆ ಅಲ್ಲಿ ಮಳೆ ಬಂದರೆ ಫುಲ್ ಎಲ್ಲ ಸ್ಟಾಪ್ ಆಗುತ್ತೆ. ಮತ್ತು ನಾವು ಬಸ್ ಸ್ಟ್ಯಾಂಡಿಂದ ಇಲ್ಲಿ ತನಕ ನಡ್ಕೊಂಬರ್ಬೇಕು, ಫುಲ್ ಬಟ್ಟೆ ಎಲ್ಲ ನೆಂದಿರುತ್ತೆ. ಇಲ್ಲಿ ಕ್ಲಾಸ್ ಕುತ್ಕೊಂಡು ಪಾಠ ಕೇಳೋಕ್ಕಾಗಲ್ಲ. ಒಂದು ದಿವಸ ರಜೆ ಹಾಕಿದ್ರೆ ಇವರು ಪಾಠ ಏನು ನಿಲ್ಲಿಸಿರಲ್ಲ, ಎಷ್ಟು ಜನ ಮಕ್ಕಳು ಬಂದಿರ್ತಾರೆ ಅಷ್ಟು ಜನಕ್ಕೆ ಮಾಡಿರ್ತಾರೆ. ಮತ್ತೆ ನಾವು ಅದನ್ನ ಕಲಿಯೋದು ಮತ್ತೆ ಅದೇ ಪ್ರಾಬ್ಲಮ್ ಆಗ್ತೈತೆ. ಅದಕ್ಕೆ ನಾನು ಕೇಳ್ಕೊಳ್ಳೋದೇನು ಅಂತಂದರೆ, ಹೈಸ್ಕೂಲವ್ರಿಗೆ ಹೆಂಗೆ ರಜೆ ಕೊಡ್ತಾಯಿದ್ದೀರಾ ಈ ಮಳೆ ನಿಲ್ಲೋ ತನಕ ಕಾಲೇಜವ್ರಿಗೆ ಅಂದರೆ ನಾನು ನಳಂದ ಕಾಲೇಜಲ್ಲಿ ಓದ್ತಾ ಇರೋದು. ನಮ್ಮೂರಿಂದ ಬರಬೇಕು ಅಂತಂದರೆ ಕಮ್ಮಿ ಅಂದರೆ ನಲ್ವತ್ತು ನಿಮಿಷ ಬೇಕು. ಏನಾದ್ರು ಒಂದು ಬಸ್ ಮಿಸ್ ಆದರೆ ನಮ್ಮ ಪೇರೆಂಟ್ಸ್ ಬರಬೇಕು ಸರ್ ಮನೆಯಿಂದ ಕರ್ಕೊಂಡೋಗೋಕ್ಕೆ. ಅದೇ ಹಾಂ, ಅವ್ರಿಗೂ ಹೆದ್ರಿಕೆ ಆಗಿರುತ್ತೆ, ಎಲ್ಲಿ ಮಳೆ ಬರ್ತಾಯಿದೆ ಅಂದರೆ.
ಮತ್ತು ಅವ್ರಿಗೂ ಹೆದರಿಕೆ ಇರುತ್ತಲ್ಲ, ಹೇಗೆ ಏನು ಅಂತೇಳಿ.
ನಮ್ಮೆಲ್ಲ ಫೋರ್ ವೀಲರ್ಸ್ ಇಲ್ಲ, ಟೂ ವೀಲರ್ಸೇ, ಟೂ ವೀಲರ್ಸಲ್ಲಿ ಬಂದು ಕರ್ಕೊಂಡು ಹೋಗಬೇಕು. ಅದೇ ಪ್ರಾಬ್ಲಮ್ ಆಗ್ತಾ ಇರೋದು. ಅದಕ್ಕೆ ಮಳೆ ನಿಲ್ಲೋ ತನಕ ನಮಗೂ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನಮಗೂ ಸಹ ಒಂದು ವಾರ ಎಷ್ಟು ದಿವಸ ರಜೆ ಬರುತ್ತೋ ಮಳೆ ಬರುತ್ತೋ ಅಷ್ಟು ದಿವಸ ರಜೆ ಕೊಡಿರಿ ಅಂತ ಕೇಳ್ಕೊತೀನಿ ಸರ್.
ಸೊ ಬ್ರದರ್, ನೀವು ಎಲ್ಲಿಂದ ಬರ್ತಿದ್ದೀರಿ, ಏನು ಸಮಸ್ಯೆ ಆಗ್ತಿದೆ ಅಂತ?
ನಾವು ಗೋಣಿಬೀಡಿಂದ ಬರ್ತಿರೋದು. ದಿನಕ್ಕೆ ಹದಿನೈದು ಸೆನ್ಸ್ ಮಳೆ ಆಗ್ತಿದೆ ನಮ್ಮ ಕಡೆ. ನಾವು ಇಲ್ಲಿಂದ ಗೋಣಿಬೀಡಿಂದ ಇಲ್ಲಿ ಮೂಡಿಗೆರೆ ಬರಬೇಕಂದ್ರೆ ಬೆಳಿಗ್ಗೆ ಏಳು ಗಂಟೆಗೆ ಒಂದೇ ಬಸ್ ಇರೋದು. ಅದನ್ನು ಬಿಟ್ಟರೆ ನಮಗೆ ಹತ್ತು ಗಂಟೆಗೆ ಬಸ್ ಇರೋದು. ಮೂರು ಗಂಟೆ ಟೈಮ್ ವೇಸ್ಟ್ ಆಗುತ್ತೆ. ನಾವು ಇಲ್ಲಿ ಸ್ಕೂ ಕಾಲೇಜಿಗೆ ಬರೋಕ್ಕಾಗ್ತಿಲ್ಲ. ಬರೀ ಶಾಲೆಗಳಿಗೆ ಮತ್ತು ಪ್ರೌಢ ಶಿಕ್ಷಣ ಮತ್ತು ಪ್ರಾಥಮಿಕ ಶಿಕ್ಷಣಗಳಿಗೆ ಮಾತ್ರ ರಜೆ ಕೊಡ್ತಿದ್ದಾರೆ ಈ ಸರ್ಕಾರ. ಇದರಿಂದ ನಮಗಂತೂ ಕಾಲೇಜಿಗಂತೂ ರಜೆನೇ ಸಿಗ್ತಿಲ್ಲ. ಒಂದು ಗಂಟೆ ಟೈಮ್ ವೇಸ್ಟ್ ಆದರೆ ಅಂತೂ ಸ್ಕೂಲಲ್ಲಿರೋ ಒಂದು ಪೀರಿಯಡ್ ಮುಗ್ದೇ ಹೋಗಿರುತ್ತೆ. ಅಲ್ಲಿ ಬಂದು ಅದನ್ನು ವಾಪಸ್ ನಾವು ಗೇಯ್ನ್ ಮಾಡ್ಕೊಬೇಕಂದ್ರೆ ಮತ್ತೆ ನಾವು ಅದಕ್ಕೆ ಸಂಜೆ ಮತ್ತೆ ಒಂದು ಗಂಟೆ ಉಳಿಬೇಕಾಗುತ್ತೆ ಇಲ್ಲೇ ಕಾಲೇಜಲ್ಲೇ. ಮತ್ತು ಆ ಒಂದು ಗಂಟೆ ಉಳ್ಸೋಕ್ಕೋಗಿ ಮತ್ತೆ ನಮಗೆ ಆರು ಗಂಟೆ ಏಳು ಗಂಟೆ ಬಸ್ ಸಿಗೋದು, ಗೋಣಿಬೀಡಿಗೆ ಸಿಗೋಲ್ಲ ಬಸ್ಗಳು. ಹಂಗಾಗಿ ನಾನು ಏನು ಕೇಳ್ಕೊಳೋದಂದ್ರೆ ಮೇಲಧಿಕಾರಿಗಳು ಕಾಲೇಜಿಗೂ ರಜೆ ಕೊಡ್ಬೇಕಂಗೆ ನಾನು ಕೇಳ್ಕೊತೀನಿ.
ತುಂಬ ಮಳೆ ಇದೆಯಾ?
ತುಂಬ ಮಳೆ, ದಿನಕ್ಕೆ ಹದಿನೈದು ಸೆನ್ಸ್ ಮಳೆ ಆಗ್ತಿದೆ ನಮ್ಮ ಕಡೆ. ಫುಲ್ಲು ಎಲ್ಲ ರೋಡಲ್ಲೇ ನೀರು ನಿಲ್ತಿದೆ. ನಮ್ಮ ಕಡೆ ಒಂದು ಕೆರೆ ಇದೆ, ಕೆರೆ ಹತ್ರ ಸೇತುವೆ ಇದೆ. ಆ ಸೇತುವೆ ದಾಟಿ ನಾವು ಬರಬೇಕು. ಆ ಸೇತುವೆ ದಾಟಿ ಬರಬೇಕಂದ್ರೆ ಇವತ್ತು ಫುಲ್ಲು ಚ ನೀರು ತುಂಬ್ಕೊಂಡು ಹೋಗಿತ್ತು. ಆ ಬಸ್ಸಲ್ಲಿ ಬರೋದು.
ಬಸ್ಸಲ್ಲಿ ಬರೋದಾ ಹೇಗೆ?
ಬಸ್ಸಂತೂ ಫುಲ್ಲು ಸೇಮ್, ಅವರಿಗೂ ಒಂದೇ ಇದು, ಯಾರಿಗೆ ಪ್ರಾಥಮಿಕ ಶಿಕ್ಷಣ ಮತ್ತು ಪ್ರೌಢ ಶಿಕ್ಷಣಕ್ಕೂ ಒಂದೇ ಥರ ಇದು ಬಸ್ಸು, ನಮಗೂ ಒಂದೇ ಥರ ಬಸ್ಸು. ನಮಗೂ ಒಂದೇ ಮಳೆ ಬರೋದು, ಅವರಿಗೂ ಒಂದೇ ಮಳೆ ಬರೋದು. ಹಂಗಾಗಿ ಇಬ್ಬರಿಗೂ ತಾರತಮ್ಯ ಯಾಕೆ? ಅದನ್ನ ಮೇಲಧಿಕಾರಿಗಳು ನೋಡಬೇಕು, ಅಷ್ಟೇ ನಾನು ಕೇಳ್ಕೊಳೋದು.
ಎಸ್ ಎಸ್ ಹೇಳಿ, ನೀವು ಎಲ್ಲಿಂದ ಬರ್ತಿರೋದು?
ಸರ್, ನಾವು ಗೋಣಿಬೀಡಿಂದನೇ ಬರ್ತೀವಿ.
ಹಾಂ, ಮಳೆ ಇದೆಯಾ?
ನಮಗೂ ಮಳೆ ತುಂಬ ಜಾಸ್ತಿ ಇದೆ ಸರ್. ನಾವು ಇಲ್ಲಿಗೆ ಬರಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಆದ್ದರಿಂದ ಅವರಿಗೂ ಟೆಂತ್ ಅವರು ಎಲ್ಲ ಬರ್ತಿಲ್ಲ, ನಮಗೂ ರಜೆ ಕೊಡಬೇಕು ಅಂತ. ಎಷ್ಟು ದಿವಸ ಮಳೆ ಬರುತ್ತೋ ಅಷ್ಟು ದಿವಸ ರಜೆ ಕೊಡಲಿ ಸಾಕು.
ಎಲ್ಲ ಮಾತಾಡ್ತೀವಿ.
ಅಕಸ್ಮಾತ್ ಏನಾದ್ರು ನಮ್ಮದು ಕಾಲೇಜಲ್ಲಿ ಒಂದು ದಿವಸ ಒಂದು ಪಿರಿಯಡ್ ಹೋದರೆ ನಮಗೂ ಸಖತ್ತು ಟೆನ್ಷನ್ ಆಗುತ್ತೆ ಸರ್, ಒಂದು ಪಿರಿಯಡ್ ಹೋಯ್ತಲ್ಲ ಅಂತ. ಅದರಿಂದ ನಮಗೂ ಎಷ್ಟು ದಿವಸ ರಜೆ ಸಿಗುತ್ತೋ ಅಷ್ಟು ದಿವಸ ರಜೆ ಸಿಗಲಿ ಅಂತ ಕೋರ್ಕೊತೀನಿ ಸರ್, ಅಷ್ಟೇ.
ಅಂದರೆ ಮಳೆ ಜಾಸ್ತಿ ಇರೋದ್ರಿಂದ.
ಎಸ್ ಸರ್.
ಈಗ ಮಳೆ ಈಗ ರಜೆ ಕೊಟ್ಟಾಗ ಬೇರೆ ದಿವಸ ಈಗೇನು ಸಂಡೇ ಎಲ್ಲ ಕವರ್ ಮಾಡಿದ್ರು ಅವಾಗ ಬರ್ತೀರಿ.
ಎಸ್ ಸರ್, ಬರ್ತೀವಿ ಸರ್.
ಈಗ ಮಳೆ ಇದೆ ಅಂತೇಳಿ ರಜೆ ಕೇಳ್ತೀವಿ.
ಎಸ್ ಸರ್, ಮಳೆ ಇದೆ ಅಂತ ರಜೆ ಕೇಳ್ತಿದ್ದೀವಿ ಸರ್.
ಎಸ್ ಎಸ್ ಇವಿಷ್ಟು ಇಲ್ಲಿನ ವಿದ್ಯಾರ್ಥಿಗಳು ಹೇಳ್ತಿರುವಂಥ ಮಾತು. ಅಂದರೆ ಚಿಕ್ಕಮಗಳೂರು ಭಾಗದಲ್ಲಿ, ಅದು ಕೂಡ ಮಲೆನಾಡು ಭಾಗದಲ್ಲಿ ಧಾರಾಕಾರವಾಗಿ ಮಳೆ ಬರ್ತಿರುವಂಥದ್ದು. ಮಳೆ ಬಂದಂಥ ಸಂದರ್ಭದಲ್ಲಿ ನಾವು ಈ ರೀತಿ ಕಾಲೇಜಿಗೆ ಬರಬೇಕಂತ ಹೇಳಿದರೆ ತುಂಬ ಕಷ್ಟಪಟ್ಟು ಶಾಲಾ ಕಾಲೇಜುಗಳಿಗೆ ಬರಬೇಕಾಗುತ್ತೆ. ಈ ಬರುವಂಥ ಸಂದರ್ಭದಲ್ಲಿ ಮ ಹಳ್ಳಿಗಳಿಂದ ಬರಬೇಕು ಅಂತ ಸಂದರ್ಭದಲ್ಲಿ ನಾನಾ ಕಾ ತೊಂದರೆಗಳನ್ನು ನಾವು ಅನುಭವಿಸ್ತೀವಿ. ನಾವು ನಮ್ಮನ್ನೇ ನಂಬಿಕೊಂಡು ಪೇರೆಂಟ್ಸ್ ಇರ್ತಾರೆ. ನಮ್ಮ ಬ ನಮ್ಮ ಫ್ಯೂ ಫ್ಯೂಚರ್ಲಿ ಏನೋ ಒಂದು ಮಾ ನಮಗೆ ಆಶಾದಾಯಕವಾಗಿ ನಮ್ಮ ಜೊತೆ ನಿಲ್ತಾರೆ ಅನ್ನೋಂಥ ಹೋಪ್ ಅವರಲ್ಲಿ ಇರುತ್ತೆ. ಆದರೆ ಈ ರೀತಿ ಮಳೆ ನಾವು ಬರುವಂಥ ಸಂದರ್ಭದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ನಮ್ಮ ಜೀವಕ್ಕೆ ಹೊಣೆ ಯಾರು? ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳೇನಿದ್ದಾರೆ, ಸೊ ಅವರು ಕೂಡ ಗಮನಿಸಬೇಕು. ಈ ಹೆವಿ ಹೆಚ್ಚಾಗಿ ಮಳೆ ಬಂದಂಥ ಸಂದರ್ಭದಲ್ಲಿ ನಮಗೂ ಕೂಡ ರಜೆ ಕೊಟ್ಟರೆ ಒಂದು ಅನುಕೂಲ ಆಗುತ್ತೆ ಅನ್ನೋಂಥ ಮಾತುಗಳನ್ನು ಇಲ್ಲಿನ ವಿದ್ಯಾರ್ಥಿಗಳು ಹೇಳ್ತಿರುವಂಥದ್ದು. ವಿಡಿಯೋ ಜರ್ನಲಿಸ್ಟ್ ರಂಜಿತ್ ಜೊತೆ ನಾನು ಪ್ರಶಾಂತ್, public impact.